ಚಿಕ್ಕಮಗಳೂರಿನಲ್ಲಿ ಉಪಾಧ್ಯಕ್ಷನ ಮನೆ ಮೇಲೆ ಕಲ್ಲು ತೂರಾಟವನ್ನು ನಡೆಸಲಾಗಿದೆ. ಚಿಕ್ಕಮಗಳೂರಿನಲ್ಲಿ ಉಪಾಧ್ಯಕ್ಷನ ಮನೆ ಮೇಲೆ ಕಲ್ಲು ತೂರಾಟವನ್ನು ನಡೆಸಲಾಗಿದೆ. ಜಿಲ್ಲಾ ಬಿಜೆಪಿಯ ಯುವ ಮೋರ್ಚಾ ಉಪಾಧ್ಯಕ್ಷ ಭರತ್ ಕೆಂಪರಾಜು ಅವರ ಮನೆ ಮೇಲೆ ರಾತ್ರೋರಾತ್ರಿ ಕಲ್ಲನ್ನ ಎಸೆದು ಎಸ್ಕೇಪ್ ಆಗಿದ್ದಾರೆ ದುಷ್ಕರ್ಮಿಗಳು. ಕಡೂರು ಪಟ್ಟಣದ ವೆಂಕಟೇಶ್ವರ ನಗರದಲ್ಲಿ ನಡೆದಿರುವಂತಹ ಘಟನೆ ಇದಾಗಿದೆ. ಇನ್ನು ಮನೆಯ ಮುಂದೆ ನಿಲ್ಲಿಸಿದಂತಹ ಕಾರಿನ ಗ್ಲಾಸ್ ಪುಡಿ ಪುಡಿಯಾಗಿದೆ. ಹೂವಿನ ಕುಂಡಗಳನ್ನ ಹೊಡೆದಿದ್ದಾರೆ. ಹೂವಿನ ಕುಂಡಗಳನ್ನ ಹೊಡೆದು ಹಾಕಿದ್ದಾರೆ ಕಿಡಿಗೇಡಿಗಳು. ಕಾರಿನ ಗ್ಲಾಸ್ ಅನ್ನ ಕೂಡ ಪುಡಿ ಪುಡಿ ಮಾಡಿದ್ದಾರೆ. ಕಡೂರು ಪಟ್ಟಣದ ವೆಂಕಟೇಶ್ವರ ನಗರದಲ್ಲಿ ನಡೆದಿರುವಂತಹ ಘಟನೆ ಇದಾಗಿದೆ. ಚಿಕ್ಕಮಗಳೂರಿನ ಉಪಾಧ್ಯಕ್ಷನ ಮನೆ ಮೇಲೆ ಕಲ್ಲು ತೂರಾಟವನ್ನ ನಡೆಸಿರುವಂತದ್ದು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ರ, ಇದೇನು ದ್ವೇಷಪೂರಿತ ಅಂತ ಅನಿಸೋ ಹಾಗೆ ಆಗಿರುವಂಥದ್ದು. ದ್ವೇಷಪೂರಿತವ ಅಥವಾ ಯಾರಾದರೂ ಬೇಕಾದವರ ಬೇಡವಾದವರು ಈ ರೀತಿ ಮಾಡಿದ್ದಾರಾ, ಈ ಬಗ್ಗೆ ಕಂಪ್ಲೇಂಟ್ ಏನಾದರೂ ನೀಡ್ತಾರಾ ಕಾದ್ ನೋಡ್ಬೇಕಾಗಿರುವಂಥದ್ದು. ಜಿಲ್ಲಾ ಬಿಜೆಪಿಯ ಯುವ ಮೋರ್ಚಾ ಉಪಾಧ್ಯಕ್ಷ ಭರತ್ ಕೆಂಪರಾಜು ಅವರ ಕಾರಿನ ಮೇಲೆ, ಮನೆ ಮೇಲೆ ಈ ರೀತಿ ಕಲ್ಲಿನ ಒಂದು ದಾಳಿಯನ್ನ ನಡೆಸಿರುವಂಥದ್ದು, ಕಲ್ಲು ತೂರಾಟವನ್ನ ಮಾಡಿರುವಂಥದ್ದು. ಸಂಪೂರ್ಣವಾಗಿ ಕಾರು ಜಖಂ ಆಗಿದೆ, ಮುಂದಿನ ಗ್ಲಾಸ್ ಪುಡಿ ಪುಡಿಯಾಗಿದೆ.